ಕನ್ನಡ ಚಿತ್ರರಂಗದಲ್ಲಿ ಎಂದೂ ಮರೆಯಲಾಗದ ಸಿನಿಮಾ ಅಂದ್ರೆ ಬಂಗಾರದ ಮನುಷ್ಯ ನೋಡಿ. ಸಿದ್ದಲಿಂಗಯ್ಯ ಕಟ್ಟಿಕೊಟ್ಟಿದ್ದ ಈ ಮಾಸ್ಟರ್ ಪೀಸ್ ಸಿನಿಮಾ ಸಾರ್ವಕಾಲಿಕ ದಾಖಲೆ ಬರೆದಿತ್ತು. ಬರೋಬ್ಬರಿ ಎರಡು ವರ್ಷ ಪ್ರದರ್ಶನ ಕಂಡ ಸಿನಿಮಾ ಕೂಡ ಇದು. ಡಾಕ್ಟರ್ ರಾಜ್ಕುಮಾರ್ ಹಾಗೂ ಭಾರತಿ ವಿಷ್ಣುವರ್ಧನ್ ನಟನೆಯ ಈ ಚಿತ್ರ ಇದೀಗ ಐವತ್ತೆರಡು ವರ್ಷ ಪೂರೈಸಿದೆ. ಹೌದು, ಸಾವಿರದ ಒಂಬೈನೂರ ಎಪ್ಪತ್ತೆರಡು ಮಾರ್ಚ್ ಮೂವತ್ತೊಂದರಂದು ತೆರೆ ಕಂಡಿದ್ದ ಬಂಗಾರದ ಮನುಷ್ಯ ಸೃಷ್ಟಿಸಿದಂತಹ ಸಂಚಲನ ಅಷ್ಟಿಷ್ಟಲ್ಲ. ಮೊದಲ ಮೂರ್ನಾಲ್ಕು ದಿನ ಚಿತ್ರಕ್ಕೆ ನೀರಸ ಪ್ರತಿಕ್ರಿಯೆ ಸಿಕ್ಕರೂ ಕೂಡ ಬಳಿಕ ಚಿತ್ರ ಬಂಗಾರದ ಹೊಳೆ ಹರಿಸಿತ್ತು. ಹತ್ತಾರು ವಾರಗಳ ಕಾಲ ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಕಂಡು ಹುಬ್ಬೇರಿಸಿತ್ತು. ಇನ್ನು ಬೆಂಗಳೂರಿನ ಸ್ಟೇಟ್ ಥಿಯೇಟರ್ ಅಂದ್ರೆ ಈಗಿನ ಭೂಮಿಕಾ ಥಿಯೇಟರ್ನಲ್ಲಿ ಎರಡು ವರ್ಷ, ಮೈಸೂರಿನ ಚಾಮುಂಡೇಶ್ವರಿ ಥಿಯೇಟರ್ನಲ್ಲಿ ಅರವತ್ತು ವಾರಗಳ ಕಾಲ ಪ್ರದರ್ಶನಗೊಂಡಿತ್ತು. ಇನ್ನು ಕೆಲವೆಡೆ ಒಂದು ವರ್ಷ, ಮತ್ತೆ ಕೆಲವೆಡೆ ಇಪ್ಪತ್ತೈದು ವಾರ ಓಡಿತ್ತು. ಇನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬಂಗಾರದ ಮನುಷ್ಯ ಸಿನಿಮಾ ಮರು ಬಿಡುಗಡೆಯಾದಾಗ ಇಪ್ಪತ್ತೈದು ವಾರಗಳ ಪ್ರದರ್ಶನ ಕಂಡು ಸದ್ದು ಮಾಡಿತ್ತು. ಇನ್ನು ಟಿ ಕೆ ರಾಮರಾವ್ ಬರೆದಂತಹ ಬಂಗಾರದ ಮನುಷ್ಯ ಆಧರಿಸಿ ಸಿದ್ದಲಿಂಗಯ್ಯ ಚಿತ್ರ ಕಟ್ಟಿಕೊಟ್ಟಿದ್ರು. ಡಿ ವಿ ರಾಮರಾವ್ ಛಾಯಾಗ್ರಹಣ, ಜಿ ಕೆ ವೆಂಕಟೇಶ್ ಸಂಗೀತ ಚಿತ್ರಕ್ಕೆ ಪ್ಲಸ್ ಆಗಿತ್ತು. ಯಾವುದೇ ಮಾಸ್ ಎಲಿಮೆಂಟ್ಸ್ ಇಲ್ಲದ ಚಿತ್ರವನ್ನ ಪ್ರೇಕ್ಷಕರು ಅಪ್ಪಿಕೊಂಡ ಪರಿ ಮರೆಯೋಕೆ ಸಾಧ್ಯವಿಲ್ಲ ನೋಡಿ. ಹೌದು, ಪಟ್ಟಣದಿಂದ ಹಳ್ಳಿ ಸೇರಿ ರಾಜೀವ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಬರಡು ಭೂಮಿಯಲ್ಲಿ ಕೃಷಿ ಮಾಡಿ ಗೆಲ್ಲುವ ಕಥೆ ಅನೇಕರಿಗೆ ಸ್ಫೂರ್ತಿಯಾಯಿತು. ಈ ಸಿನಿಮಾ ನೋಡಿ ಪ್ರೇರಣೆಗೊಂಡು ಕೆಲವರು ಪಟ್ಟಣ ಬಿಟ್ಟು ಹಳ್ಳಿ ಸೇರಿ ಕೃಷಿ ಆರಂಭಿಸಿದ ಉದಾಹರಣೆಗಳು ಕೂಡ ಇವೆ. ಅಷ್ಟರ ಮಟ್ಟಿಗೆ ಸಿನಿಮಾ ಪರಿಣಾಮ ಬೀರಿತ್ತು. ಇನ್ನು ಚಿತ್ರದ ಸಂದೇಶ ಜನರನ್ನ ಆಲೋಚನೆಗೆ ಹಚ್ಚಿತ್ತು. ಇನ್ನು ರಾಜೀವನ ಸಾಧನೆಯ ಕಥೆಯಲ್ಲಿ ಒಂದು ಪ್ರೇಮ ಕಥೆ, ತ್ಯಾಗದ ವಿಚಾರವೂ ಕೂಡ ಚಿತ್ರದಲ್ಲಿತ್ತು. ಇನ್ನು ಬಂಗಾರದ ಮನುಷ್ಯ ಚಿತ್ರದ ಎಲ್ಲಾ ಹಾಡುಗಳು ಕೂಡ ಇಂದಿಗೂ ಜನಜನಿತ ನೋಡಿ. ಹೌದು, ಇನ್ನು ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಕೆಲವರು ಆಡಿಕೊಂಡಿದ್ರು. ಯಾಕಂದ್ರೆ ಸಿನಿಮಾ ಹೆಚ್ಚು ದಿನ ಓಡಲ್ಲ, ಅಬ್ಬಬ್ಬ ಅಂದ್ರೆ ಐದಾರು ವಾರ ಪ್ರದರ್ಶನ ಕಂಡ್ರೆ ಹೆಚ್ಚು ಅಂದು ಬಿಟ್ಟಿದ್ರು. ಇನ್ನು ಕೆ ಸಿ ಎನ್ ಗೌಡರು ಸಿನಿಮಾ ನಿರ್ಮಾಣ ಮಾಡಿದ್ರು. ಪುಟ್ಟಣ್ಣ ಕಣಗಾಲ್ ಕೂಡ ಸಿನಿಮಾ ನೋಡಿ ಗೌಡರನ್ನ ದೇವರೇ ಕಾಪಾಡಬೇಕು ಎಂದು ಬಿಟ್ಟಿದ್ರಂತೆ. ಆದ್ರೆ ಬಳಿಕ ಸಿನಿಮಾ ಇತಿಹಾಸ ನಿರ್ಮಿಸಿ ಎಲ್ಲರ ಬಾಯಿ ಮುಚ್ಚಿಸಿತ್ತು ನೋಡಿ. ಅಂದಹಾಗೆ ಅವತ್ತಿನ ಕಾಲಕ್ಕೆ ಕನ್ನಡದಲ್ಲಿ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿಗಳಲ್ಲಿ ದೊಡ್ಡ ದೊಡ್ಡ ಮಟ್ಟದ ಸಿನಿಮಾಗಳು ನಿರ್ಮಾಣ ಆಗ್ತಿದ್ವು. ಆದರೆ ಬಂಗಾರದ ಮನುಷ್ಯ ಸಿನಿಮಾ ಬಂಡವಾಳ ಮೂರು ಪಟ್ಟು ಹೆಚ್ಚಾಗಿತ್ತು. ಅಂದಾಜು ಹದಿಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿ ಸಿನಿಮಾ ನಿರ್ಮಿಸಲಾಗಿತ್ತು. ಆದರೆ ಹಲವು ಪಟ್ಟು ಸಿನಿಮಾ ಲಾಭ ಮಾಡಿತ್ತು. ಬರೋಬ್ಬರಿ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ಗಳಿಕೆ ಕಂಡಿತ್ತು ಎನ್ನುವ ಅಂದಾಜಿದೆ.
ಇವತ್ತಿನ ಲೆಕ್ಕದಲ್ಲಿ ಕಲೆಕ್ಷನ್ ನೂರು ಕೋಟಿ ರೂಪಾಯಿಗೂ ಹೆಚ್ಚು ಎನ್ನಬಹುದು. ಹೌದು, ಇನ್ನು ಬಂಗಾರದ ಮನುಷ್ಯ ಚಿತ್ರಕ್ಕೆ ಡಾಕ್ಟರ್ ರಾಜ್ಕುಮಾರ್ ಸಂಭಾವನೆ ನಲವತ್ತೈದು ಸಾವಿರ ರೂಪಾಯಿ, ಭಾರತಿ ವಿಷ್ಣುವರ್ಧನ್ ಮೂವತ್ತೈದು ಸಾವಿರ ರೂಪಾಯಿ ಪಡೆದಿದ್ರು. ಅವತ್ತಿನ ಕಾಲಕ್ಕೆ ಇದು ದೊಡ್ಡ ಸಂಭಾವನೆ ಆಗಿತ್ತು. ಚಿಕ್ಕಮಗಳೂರಿನ ಕಳಸಾಪುರದಲ್ಲಿ ಚಿತ್ರದ ಬಹುತೇಕ ಚಿತ್ರೀಕರಣ ನಡೆದಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸಿನಿಮಾ ತೆಲುಗಿಗೆ ರೀಮೇಕ್ ಆಗಿತ್ತು. దేవుಡು ಲಾಂಟಿ ಮನಿಷಿ ಟೈಟಲ್ನಲ್ಲಿ ಸೂಪರ್ ಸ್ಟಾರ್ ಕೃಷ್ಣ ಹೀರೋ ಆಗಿ ನಟಿಸಿದ್ರು ನೋಡಿ.